ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವುದಕ್ಕೆ ಇದೇ ಸಾಕ್ಷಿ. ಇಲ್ಲಿಯವರೆಗೂ ಪಶ್ಚಿಮ ಬಂಗಾಳದಿಂದ ದಿಲ್ಲಿಗೆ ಬಂದು TMC ನಾಯಕಿ ಮಮತಾ ಬೇಗಂ ಅವರು ಇಲ್ಲಿಯ ವಿಪಕ್ಷ ನಾಯಕರನ್ನು ಭೇಟಿ ಆಗ್ತಾ ಇದ್ದದ್ದನ್ನು ನೀವು ನೋಡಿದ್ದೀರಿ. ಆದರೆ ಈ ಬಾರಿ Congress ಪಕ್ಷದಿಂದ ಒಬ್ಬ ಅದರ ಹಿರಿಯ ಮುಖಂಡ ಪಶ್ಚಿಮ ಬಂಗಾಳಕ್ಕೆ ಹೋಗ್ತಾರೆ, ಕಲ್ಕತ್ತಾ ಹೋಗಿ ಮಮತಾ ಬೇಗಂ ಅವ್ರನ್ನ ಭೇಟಿ ಆಗ್ತಾರೆ. ಏನಿದು ವಿಚಿತ್ರ, ಏನು ಕಾರಣ? ಭಾಳ ಇಂಪಾರ್ಟೆಂಟ್ ಆದಂಥದ್ದು, ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ. ಹೋದವರು ಯಾರು? PChidambaram ಅವರು. PChidambaram Rahul ಗಾಂಧಿಯ ಫಸ್ಟ್ ಸರ್ಕಲ್ನವರಲ್ಲ, ಇದು ಫಸ್ಟ್ ನೀವು ತಿಳ್ಕೋಬೇಕು. ಅವ್ರಿಗೆ ತೀರ ಹತ್ತಿರ ಇರೋರು ಯಾರಾದರೂ ಇದ್ದರೆ ಅದು ಕರಟಕ ದಮನಕ, KCVenugopal ಇರಬಹುದು, ಇಲ್ಲ JairamRamesh ಇರಬಹುದು, ಇಲ್ಲದೆ ಹೋದರೆ ಸುರ್ಜೇವಾಲ ಇರ್ತಾರೆ. ಅದನ್ನು ಬಿಟ್ಟರೆ ಬೇರೆ ಯಾರಿಗೂ ಹತ್ತಿರ ಬಿಟ್ಕೊಡೋದಿಲ್ಲ. ಯಾವುದೇ ತೀರ್ಮಾನಗಳನ್ನು ಕೈಗೊಳ್ಳದಿದ್ದರೆ ಇವರ ಮೂಲಕ ಕೇಳಿ ಮಾಡ್ತಾರೆ ಮತ್ತು ಇವರ ಮೂಲಕ ಮಾತನಾಡಿಸ್ತಾರೆ. PChidambaram ಅವರನ್ನ ಎಲ್ಲಿಗೆ ಸೀಮಿತಗೊಳಿಸಲಾಗಿದೆ ಅಂದರೆ ಪ್ರಣಾಳಿಕೆಯನ್ನು ಸಿದ್ಧಪಡಿಸುವವರಿಗೆ ಮಾತ್ರ ಅವರನ್ನು ಇಟ್ಟುಕೊಳ್ಳಲಾಗತ್ತೆ ವಿನ ತೀರ್ಮಾನಗಳಿಗೆ ಅವರನ್ನು ಸೇರಿಸಿಕೊಳ್ಳುವುದಿಲ್ಲ. ಆದರೆ ಈಗ PChidambaram ಕಲ್ಕತ್ತಾಗೆ ಹೋಗ್ತಾರೆ, ಹೋಗಿ ಮಮತಾ ಬೇಗಂ ಅವ್ರನ್ನ ಭೇಟಿ ಆಗ್ತಾರೆ. ಹಾಗಾದರೆ ಕಳಿಸಿದ್ದು ಯಾರು? ಕಳಿಸಿದ್ದು ಬೇರೆ ಯಾರು ಅಲ್ಲ, Congress ಇನ ಅಧಿನಾಯಕಿಯಾಗಿರುವಂಥ SoniaGandhi ಅವರು. ಯಾವ ಕಾರಣಕ್ಕೆ ಕಳಿಸಿದ್ದಾರೆ? ಒಂದು ಮಾತನ್ನು ನೀವು ನೆನಪಿಟ್ಕೋಬೇಕು. ಏನಂತ? ಮಲ್ಲಿಕಾರ್ಜುನ ಮುತ್ಯ ಒಂದು ಮಾತು ಹೇಳಿದರು, ಈ ಬಾರಿ ನಾವು ಸರ್ಕಾರವನ್ನು ರಚನೆ ಮಾಡ್ತೀವಂತ ಮಂಡನೆ ಮಾಡದೇ ಇರಬಹುದು, ಮುಂದೆ ನಾವು ಸರ್ಕಾರವನ್ನು ರಚಿಸುವುದಿಲ್ಲ ಅಂತ ಅರ್ಥ ಅಲ್ಲ ಅಂತ ಮುತ್ಯ ಹೇಳಿದ್ದರು. ಹಾಗಾದರೆ ಇದ್ರ ಹಿಂದಿರುವಂಥ ಲೆಕ್ಕಾಚಾರಗಳೇನು? ಮೊದಲನೇದಾಗಿ ಮಮತಾ ಬೇಗಂ ಅವ್ರಿಗೂ ಮತ್ತು Congress ಗೂ ಇರುವಂಥ ನಂಟನ್ನು ನೀವು ನೋಡಬೇಕು. ಅವರು ಇಂಡಿಯಾ ಅಲಯನ್ಸ್ನ ಭಾಗ ಆಗಿದ್ದರು. ಆದರೆ ಚುನಾವಣೆಯ ಫಲಿತಾಂಶ ಬರುವುದಕ್ಕಿಂತ ಮುಂಚೆ ಎಕ್ಸಿಟ್ ಪೋಲ್ ಬಂದಾದ್ಮೇಲೆ ಒಂದು ಮಾತನ್ನು ಮಮತಾ ಬೇಗಂ ಹೇಳಿದರು. ಏನಂತ ಹೇಳಿದರು? ನಾವು ಸರ್ಕಾರದ ಭಾಗ ಆಗುವುದಿಲ್ಲ, ಹೊರಗಿನಿಂದ ಸರ್ಕಾರಕ್ಕೆ ಬೆಂಬಲ ಕೊಡ್ತೀವಿ. ಯಾವ ಸರ್ಕಾರಕ್ಕೆ? ಇಂಡಿಯಾ ಅಲಯನ್ಸ್ ಸರ್ಕಾರ ರಚನೆ ಆದರೆ ನಾವು ಸರ್ಕಾರದ ಭಾಗ ಆಗುವುದಿಲ್ಲ, ಸರ್ಕಾರಕ್ಕೆ ಹೊರಗಿನಿಂದ ಬೆಂಬಲವನ್ನು ಕೊಡ್ತೀವಿ. ಯಾಕೆ ಈ ಮಾತನ್ನು ಹೇಳಿದ್ರು ಅಂತ ಆಮೇಲೆ ಮಾತಾಡೋಣ. ಮೊದಲು ರಾಹುಲ್ ಗಾಂಧಿಯನ್ನ ಆಕೆ ನಾಯಕ ಅಂತ ಒಪ್ಕೋತಾರ ಅಂತ ನೀವು ಇಲ್ಲಿ ನೋಡಬೇಕು. ನೀವು ಎಲ್ಲ ಇಂಡಿಯಾ ಅಲಯನ್ಸ್ ಸಭೆಯಲ್ಲಿ ನೋಡಿ, ಪ್ರಮುಖ ಹುದ್ದೆಯಲ್ಲಿ ಪ್ರಮುಖ ಕುರ್ಚಿಯಲ್ಲಿ ಕೂತವ್ರು ಯಾರಾದರೂ ಇದ್ರೆ ಒಂದು ರಾಹುಲ್ ಗಾಂಧಿ, SoniaGandhi ಬಂದಿದ್ರೆ SoniaGandhi, ಮಲ್ಲಿಕಾರ್ಜುನ ಖರ್ಗೆ, ಜೊತೆಗೆ ಮಮತಾ ಬೇಗಂ. ನಾಲ್ಕನೆಯ ಸ್ಥಾನ, ಮೂರನೇ ಸ್ಥಾನದಲ್ಲಿ ಮಮತಾ ಬೇಗಂ ಕೂಡ್ತಾ ಇದ್ದದ್ದು. ಅಂದರೆ ಮಮತಾ ಬೇಗಂ ಅಂದರೆ ವಿಪಕ್ಷಗಳ ಒಂದು ಫೋರ್ಸ್ ಏನಿದೆ ಅದು ದ್ವಿಗುಣಗೊಳ್ಳತ್ತೆ ಅನ್ನುವಂಥ ನಂಬಿಕೆಗೋಸ್ಕರ.
ಹಾಗಾದರೆ ಸಂಖ್ಯೆಯ ದೃಷ್ಟಿಯಲ್ಲಿ ಯಾರು ಹೆಚ್ಚಿಗೆ ಇದ್ದಾರೆ? AkhileshYadav ಹೆಚ್ಚಿಗೆ ಅಂತ ಸಂಖ್ಯೆ ಜಾಸ್ತಿ ಇರುವಂಥದ್ದು 37 ಸ್ಥಾನಗಳವ್ರದ್ದು. ಮುಂದಿನ ಸ್ಥಾನ ಬರೋದು 29 ಸ್ಥಾನಗಳಲ್ಲಿ TMC. ಹಾಗೆ ನೋಡಿದರೆ ಈಗ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ TMC ಮತ್ತು Congress ಒಟ್ಟಿಗೆ ಚುನಾವಣೆಯಲ್ಲಿ ಸೆಣಸಲೇ ಇಲ್ಲ ಪಶ್ಚಿಮ ಬಂಗಾಳದಲ್ಲಿ. ಅಷ್ಟೇ ಅಲ್ಲ, Congress ಮತ್ತು CPMಗಳು BJPಯ ಬಿ ಟೀಮ್ ಅಂದ್ಕೊಂಡು ಓಡಾಡಿದ್ರು ಮಮತಾ ಬೇಗಂ ಅವರು. ರಾಹುಲ್ ಗಾಂಧಿ ಅಲ್ಲಿ ಯಾತ್ರೆ ಮಾಡುವ ಸಂದರ್ಭದಲ್ಲಿ ನನ್ನ ಕೇಳಲಾರದೆ ಈತ ಬಂದಿದ್ದಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಮಮತಾ ಬೇಗಂ ಹೇಳಿದರು. ಸ್ವತಃ TMC ಕಾರ್ಯಕರ್ತರು ರಾಹುಲ್ ಗಾಂಧಿ ಕಾರಿನ ಮೇಲೆ ಹಲ್ಲೆ ಮಾಡಿದ್ರು, ಗ್ಲಾಸನ್ನು ಒಡೆದು ಹಾಕಿದ್ರು. ಸ್ವತಃ ರಾಹುಲ್ ಗಾಂಧಿ ಪಶ್ಚಿಮ ಬಂಗಾಳದ ತಮ್ಮ ನ್ಯಾಯಯಾತ್ರೆ ಇದಲ್ಲ, ನ್ಯಾಯಯಾತ್ರೆಯನ್ನು ಬರ್ಖಾಸ್ತುಗೊಳಿಸಿ ವಾಪಸ್ ಹೊರಟೋಗಿದ್ರು, ಇದ್ದಕ್ಕಿದ್ದಾಗೆ ಸ್ಥಗಿತಗೊಳಿಸಿ. ಇಷ್ಟೆಲ್ಲ ಹಿನ್ನೆಲೆಯಲ್ಲಿ ಈ ಭೇಟಿಯನ್ನು ನಾವು ನೋಡಬೇಕು. ಅಂದರೆ ಯಾವ ಕ್ಷಣದಲ್ಲಾದರೂ ಮುನಿಸಿಕೊಂಡು ಹೋಗಬಹುದಾದಂಥ ಹೆಣ್ಮಗಳು ಯಾರಾದರೂ ಇದ್ದರೆ ಅದು ಮಮತಾ ಬೇಗಂ. ಈಗ ಮಮತಾ ಬೇಗಮನ್ನು ಓಲೈಸಿಕೊಳ್ಳಬೇಕಾದಂಥ ಅನಿವಾರ್ಯತೆ Congress ಪಕ್ಷಕ್ಕಿದೆ. ನಾಳೆ ಒಂದು ವೇಳೆ ಅಪ್ಪಿ ತಪ್ಪಿ ಇವರ ಹಗಲುಗನಸಿನ ಹಾಗೆ ಸರ್ಕಾರ ರಚನೆ ಮಾಡುವುದಾದರೆ ಮಮತಾ ಬೇಗಂ ನಾಳೆ ಉಲ್ಟಾ ಹೊಡೆದು ಬಿಟ್ಟರೆ ಏನು ಮಾಡಬೇಕು ಅನ್ನುವಂಥ ಟೆನ್ಷನ್ನಲ್ಲಿದೆ Congress. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿಯನ್ನು ನಾನು ಯಾವತ್ತೂ ನಾಯಕ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಮಮತಾ ಬೇಗಂ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಪ್ರಕರಣವನ್ನು ನೋಡಬೇಕು. ನೋಡಿ, Congress ಇನ ಅಭ್ಯರ್ಥಿ AdhirRanjanChowdhary ಕಳೆದ ಬಾರಿ ವಿಪಕ್ಷ ನಾಯಕನಾಗಿದ್ದಂಥ ಮನುಷ್ಯ, Congress ಇನ ನಾಯಕನಾಗಿದ್ದಂಥ ಮನುಷ್ಯ ಲೋಕಸಭೆಯಲ್ಲಿ ಆತನನ್ನು ಮಮತಾ ಬೇಗಂ ಸೋಲಿಸಿದರು. ಯಾರಿಂದ? ಒಬ್ಬ ಕ್ರಿಕೆಟ್ ಪ್ಲೇಯರ್ನಿಂದ, ಗುಜರಾತಿನ ಕ್ರಿಕೆಟ್ ಪ್ಲೇಯರ್ ಕರ್ಕೊಂಬಂದು, ಯೂಸುಫ್ ಖಾನ್ ಕರ್ಕೊಂಬಂದು ಚುನಾವಣೆಯಲ್ಲಿ ನಿಲ್ಲಿಸಿ ಸೋಲಿಸ್ತಾರೆ ಬಹರಾಂಪುರ್ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ. ಯಾರೂ ಪಶ್ಚಿಮ ಬಂಗಾಳದಲ್ಲಿ ಆಸ್ತಿಯಾಗಿದ್ದರು Congress ಪಕ್ಷಕ್ಕೆ, ಅಂಥ ವ್ಯಕ್ತಿಯನ್ನು ಕಳ್ಕೊಳ್ಳುತ್ತೆ Congress, ಇದೇ ಮಮತಾ ಬೇಗಂನಿಂದಾಗಿ. ಈಗ ಅದೇ ಮಮತಾ ಬೇಗಮನ್ನು ಹತ್ರ ತಗೋಬೇಕು, ಅವರನ್ನು ಹೇಗಾದರೂ ಮಾಡಿ ಓಲೈಸಬೇಕು ಅಂತ ನೋಡ್ತಾರೆ. ನಿನ್ನೆ ಚಳವಳಿ ಮಾಡಬೇಕು ಅಂತ ಕೈಯಲ್ಲಿ ಎಲ್ಲರೂ ಕೆಂಪು ಪುಸ್ತಕ ಹಿಡ್ಕೊಂಡ್ ಬಂದಿದ್ರು, ಸಂವಿಧಾನದ ಪುಸ್ತಕ. ಯಾವ ಕಾರಣಕ್ಕೆ ಚಳವಳಿ ಅಂತ ನನಗಿನ್ನೂ ಅರ್ಥ ಆಗಿಲ್ಲ. ಯಾಕೆಂದರೆ ಸಂವಿಧಾನ ಅಪಾಯಕಾರಿಯಾಗಿದೆ, ಗಂಡಾಂತರಕಾರಿಯಾಗಿದೆ ಅಂದರೆ ದೇಶದಲ್ಲಿ ಏನಾದರೂ ವ್ಯತ್ಯಾಸ ಆಗಿರಬೇಕಲ್ವಾ, ಏನಾದರೂ ಭಾಳ ದೊಡ್ಡ ವಿಪತ್ತಾಗಿರಬೇಕು, ತುರ್ತು ಪರಿಸ್ಥಿತಿ ಘೋಷಿಸುವಂಥ ಯಾವುದಾದ್ರೂ ಅಂತ ತೀರ್ಮಾನವನ್ನು NarendraModi ಸರ್ಕಾರ ಕೈಗೊಂಡಿರಬೇಕು, ಅಥವಾ ದೇಶದಲ್ಲಿ ಎಲ್ಲಿಯೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಬಾರ್ದು, ಎಲ್ಲ ಕಡೆ ಗಲಾಟೆ ನಡೀತಾ ಇರಬೇಕು, ದೊಂಬೆ ಆಗ್ತಿರ್ಬೇಕು, ಆ ಸಂದರ್ಭದಲ್ಲಿ ಸಂವಿಧಾನವನ್ನು ರಕ್ಷಣೆ ಮಾಡಿ ಅಂತ ಪುಸ್ತಕ ಹಿಡ್ಕೊಂಡು ಓಡಾಡಬೇಕು. ಏನೂ ನಡೀದೇ ಇರೋ ಸಂದರ್ಭದಲ್ಲಿ ಕೆಂಪು ಪುಸ್ತಕ ಹಾರಾಡಿಸ್ತಾ ಓಡಾಡ್ತಾ ಇದ್ರು ಅವರು. ಆವಾಗ AkhileshYadav ತಡವಾಗಿ ಬಂದು ಸೇರ್ಕೋತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಕೇಳ್ತಾರೆ, ಏನ್ರಿ ಇಷ್ಟು ಲೇಟಾಗಿ ಬಂದಿದ್ದೀರಲ್ಲ ಅಂತ. ಕ್ಯಾ ಇತ್ನಾ ದೇರ್ ಹೋಗಿ ಆಗ ಯಾಪ್ ಲೋಗ, ಹಾಂ ದೇರ್ ಹೋಗಯ ಅಂತಾರೆ. ಯಾಕೆ ಹೀಗೆ ತಡವಾಗಿ ಬಂದ್ರು ಅವರು? ಮೊದಲನೇದಾಗಿ ಅಖಿಲೇಶ್ ಯಾದವ್ಗೆ ಯಾವ ಅಸ್ತಿತ್ವವೇ ಇರಲಾರ್ದಂಥ Congress 6 ಸ್ಥಾನಗಳನ್ನು ಉತ್ತರ ಪ್ರದೇಶದಲ್ಲಿ ಪಡೆದಿದೆಯಲ್ಲ, ಅದರ ಬಗ್ಗೆ ಒಂದು ಆತಂಕ ಶುರುವಾಗಿದೆ. ಏಕೆಂದರೆ ಈ ಬಂದಿರುವಂಥ 6 ಸೀಟುಗಳು ಸ್ವತಃ AkhileshYadav ಅವರ ಸಮಾಜವಾದಿ ಪಾರ್ಟಿಗೆ ಬರಬೇಕಾದಂಥ ಸೀಟುಗಳು, ಯಾದವರ ಮತಗಳು, ಮುಸಲ್ಮಾನರ ಮತಗಳು ಮತ್ತು ಹಿಂದುಳಿದ ವರ್ಗಗಳ ಮತಗಳು, ಆ ಮತಗಳನ್ನು ಸೆಳೆದು Congress ಇವತ್ತು ಅಸ್ತಿತ್ವವನ್ನು ಉತ್ತರ ಪ್ರದೇಶದಲ್ಲಿ ಸ್ಥಾಪಿಸಿಕೊಳ್ಳಿಕ್ಕೆ ಶುರು ಮಾಡಿದೆ. Congress ಗೆ ಎರಡನೇ ಸ್ಥಾನದಲ್ಲಿ ಇರಲಿಕ್ಕೆ ಇಷ್ಟ ಇಲ್ಲ. ಇವತ್ತೆಲ್ಲ ನಾಳೆ ಮತ್ತೆ ಸಮಾಜವಾದಿ ಪಾರ್ಟಿಯನ್ನು ತುಳಿದು Congress ಅಲ್ಲಿ ಅಸ್ತಿತ್ವವಾಗಬೇಕು ಅಂತ ಲೆಕ್ಕಾಚಾರ ಇಟ್ಟಿರುತ್ತೆ ರಾಷ್ಟ್ರೀಯ ಪಕ್ಷ. ಒಂದು ಬಾರಿ ಮುಲಾಯಂ ಸಿಂಗ್ ಯಾದವ್ ಹೇಳಿದರು, ಬೇರೆ ಯಾರಿಗೆ ಬೇಕಾದರೂ ಸೊಪ್ಪು ಹಾಕ್ತೇನೆ ನಾನು, Congress ಉತ್ತರ ಪ್ರದೇಶದಲ್ಲಿ ಬೆಳೆಯಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಮಾತು ಹೇಳಿದರು. ಯಾಕೆ ಈ ಮಾತನ್ನು ಹೇಳಿದರು ಅಂದರೆ, ಯಾವ ಪಕ್ಷ ತನ್ನದೇ ಮತದ ಬ್ಯಾಂಕಿನ ಮೇಲೆ ಕಣ್ಣಿಟ್ಟುಕೊಂಡು ಕೂತಿದೆಯೋ ಅದೇ ಪಕ್ಷಕ್ಕೆ ನಾನು ಮಣೆ ಹಾಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈಗ ಅಖಿಲೇಶ್ ಯಾದವ್ಗೆ ಆ ತಾಪತ್ರಯ ಬಂದು ಕೂತಿದೆ. ಅಖಿಲೇಶ್ ಯಾದವನ್ನು ಓಲೈಸಬೇಕು. ತೃಣಮೂಲ Congress ಇನ ಮಮತಾ ಬೇಗಮ್ಮು ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ಸ್ವತಃ ಸಚಿವೆಯಾಗಿದ್ದಂತೆ, NDA ಭಾಗವಾಗಿದ್ದವರು. ನಾಳೆ ನರೇಂದ್ರ ಮೋದಿಗೆ ಸಹಾಯ ಮಾಡ್ತೀನಿ ಅಂತ ಸರ್ಕಾರ ರಾಜ್ಯಕ್ಕೆ ಒಳ್ಳೆಯದಾಗತ್ತೆ ಅನ್ನೋದಾದರೆ ನಾವು ನಿಮಗೆ ಸಹಾಯ ಮಾಡ್ತೀವಿ, ಬೆಂಬಲ ಕೊಡ್ತೀವಿ ಅಂತ ಹೇಳಲ್ಲ ಅಂತ ಯಾವ ಗ್ಯಾರಂಟಿ? ಆ ಭಯವೂ Congress ನ್ನು ಕಾಡ್ತಾ ಇದೆ. ಮೊದಲನೇದಾಗಿ ಇವರ ಬಳಿ ಸಂಖ್ಯೆ ಇಲ್ಲ, ಎರಡನೇದಾಗಿ ಇವರು ಸರ್ಕಾರ ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಹಗಲು ಕನಸು ಕಾಣಲಿಕ್ಕೆ ದುಡ್ಡು ಖರ್ಚು ಮಾಡಬೇಕಾಗಿಲ್ಲಲ್ಲ. ಅದಕ್ಕೆ ಸೋನಿಯಾ ಮೇಡಮ್ ತನ್ನ ಪುತ್ರ ರಾಹುಲ್ ಗಾಂಧಿ ಅವರನ್ನು ಎಲ್ಲರೂ ಒಪ್ಪಿಕೊಳ್ಳುವಂಥ ಮನಸ್ಥಿತಿಗೆ ತಂದು ನಿಲ್ಲಿಸಲಿ, ಎಲ್ಲರಿಗೂ ರಾಹುಲ್ ಗಾಂಧಿ ನಾಯಕ ಅಂತ ಒಪ್ಪಿಕೊಳ್ಳುವಂಥ ಮನಸ್ಥಿತಿ ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ PChidambaram ಅವರನ್ನು ವೆಸ್ಟ್ ಬೆಂಗಾಲ್ಗೆ ಕಳಿಸಿದ್ದು, ಪಶ್ಚಿಮ ಬಂಗಾಲ್ಗೆ ಮಮತಾ ಬೇಗಂ ಅವರನ್ನು ಭೇಟಿಯಾಗಲಿಕ್ಕೆ ಕಳಿಸಿದ್ದು. ಇದರ ಮಧ್ಯೆ ಇನ್ನೊಂದು ತಾಪತ್ರಯ ಬಂದು ಕೂತಿದೆ ಅಲ್ಲಿ. ಅದೇನು? ವಿಪಕ್ಷ ನಾಯಕನ ಸ್ಥಾನ. CWCಯಲ್ಲಿ ಏನೋ ತೀರ್ಮಾನ ಆಗಿಬಿಟ್ಟಿದೆ, ರಾಹುಲ್ ಗಾಂಧಿ ಅವರು ನಮ್ಮ ನಾಯಕ ಅಂತ. ಈತ ಈಗ ಒಪ್ಕೊಳ್ಳೋ ಮನಸ್ಥಿತಿಯಲ್ಲಿಲ್ಲ. ಏಕೆ? ಅದು ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಪೋಸ್ಟು, ಎಲ್ಲದರಲ್ಲಿಯೂ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು, ನಡೆಯುವಂಥ ಪ್ರತಿಯೊಂದು ನಡಾವಳಿಯಕ್ಕೆ ಒಂದು ತೀರ್ಮಾನವನ್ನು ಕೊಡಬೇಕು, ವಿವೇಕಯುಕ್ತವಾಗಿ ಕೆಲಸ ಮಾಡಬೇಕು, ವಿವೇಚನೆಯಿಂದ ಕೆಲಸ ಮಾಡಬೇಕು, ಜವಾಬ್ದಾರಿಯಿಂದ ಇರಬೇಕು. ಕಂಡ ಕಂಡ ಸಂದರ್ಭದಲ್ಲಿ ವಿದೇಶಕ್ಕೆ ಹಾರಿ ಹೋಗುವ ಹಾಗಿಲ್ಲ, ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಯಾವತ್ತೂ ರಾಹುಲ್ ಗಾಂಧಿ ಸಿದ್ಧರಾಗೋದಿಲ್ಲ. ಈಗ ಒಪ್ಕೋತಾರ? ಮೊದಲೇ ಪ್ರಶ್ನೆ. ಎರಡನೇದು, ನಾಳೆ ಸಂದರ್ಭ ಬಂದರೆ ರಾಹುಲ್ ಗಾಂಧಿಯನ್ನು ಉಳಿದವರು ಒಪ್ಕೋತಾರ? ಏಕೆಂದರೆ ಉಳಿದ ಎಲ್ಲ ಪಕ್ಷಗಳು ಸಣ್ಣ ಸಣ್ಣ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು, ಅವ್ರಿಗೆ ಅವರು ಭಾಳ ದೊಡ್ಡದಾದಂಥ ಸಂಖ್ಯೆಯೂ ಇಲ್ಲ, ಅವರಿಂದ ಸರ್ಕಾರ ರಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇದು SoniaGandhi ಅವ್ರನ್ನ ಕಾಡ್ತಾ ಇರೋದು. ಇನ್ನೂ ಸರ್ಕಾರವೇ ರಚನೆಯಾಗಿ ಕೆಲಸವನ್ನು ಶುರು ಮಾಡಿಲ್ಲ, ಕೆಡವೋದು ಹೇಗೆ ಅಂತ ಲೆಕ್ಕ ಹಾಕ್ತಾರಲ್ರಿ. ಇವ್ರಿಗಿಂತ ದಮನಕಾರಿ ಜನ ಯಾರಾದರೂ ಇರ್ಲಿಕ್ಕೆ ಸಾಧ್ಯವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.